ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋಣ. RCB versus SRH. Yes, RCB ಗೆಲ್ಲುತ್ತೋ ಬಿಡುತ್ತೋ ಫಾರ್ ಎವರ್ ನಾವು ಅವರ ಅಭಿಮಾನಿಗಳು, ಬಟ್ ಗೆಲ್ಲಲೇಬೇಕಾಗಿರುವಂತಹ ಪರಿಸ್ಥಿತಿ ಈಗ ನಿರ್ಮಾಣವಾಗಿದೆ ಅಂತಲೇ ಹೇಳಬಹುದು. ಎಸ್, ಇವತ್ತಿನ ಮ್ಯಾಚ್ ಬಗ್ಗೆ ಮಾತನಾಡೋಣ. ಅದಕ್ಕೂ ಮುನ್ನ playing 11 ಬಗ್ಗೆ ತಿಳಿಸ್ಕೊಟ್ಬಿಡಿ ಪಾಟೀಲ್ ಸರ್.
ಎಸ್, ಖಂಡಿತ ಕಳೆದ ಪಂದ್ಯದಲ್ಲಿ ಇರುವಂತಹ ಆಟಗಾರನೇ ಮುಂದುವರಿಸುವಂತಹ ಸಾಧ್ಯತೆ ಇದೆ. ಕ್ಯಾಪ್ಟನ್ಗೆ ಆ್ಯಸ್ ಯೂಶುವಲ್ ಡುಪ್ಲೇಸಿ ಅವ್ರು ಕಣಕ್ಕಿಳಿತಾರೆ. ವಿರಾಟ್ ಕೊಹ್ಲಿ ಖಂಡಿತವಾಗ್ಲೂ ಬರ್ತಾರೆ. Will Jacks ಕಳೆದ ಪಂದ್ಯದ ಹೀರೋ, ಬಟ್ ಆ ಗೆಲುವಿನ ದಡಕ್ಕೆ ತೆಗೆದುಕೊಂಡು ಹೋಗೋಕ್ಕಾಗಲಿಲ್ಲ. ರಜತ್ ಪಾಟೀದಾರ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ನೋ ಡೌಟ್. ಗ್ರೀನ್ ಆಡಿಸ್ತಾರ ಇಲ್ಲೋ ಡೌಟ್. ಇವತ್ತು ಏನಾದರೂ ಮ್ಯಾಕ್ಸ್ವೆಲ್ ಬರ್ತಾರಾ, ಗ್ರೀನ್ ಆಡ್ತಾರಾ ಗೊತ್ತಿಲ್ಲ. Dinesh Karthik as a finisher ಆಗಿತ್ತು, ಅವರ ಒಂದು ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿರ್ವಹಿಸ್ತಾ ಇದ್ದಾರೆ. ಲ್ಯಾಂಬ್ರರ್ ಕೂಡ ಮಿಂಚ್ತಾ ಇದ್ದಾರೆ. ಕರಣ್ ಶರ್ಮಾ ಕಳೆದ ಪಂದ್ಯದ ಹೀರೋ ಆಗ್ತಾ ಇದ್ರು, ಜಸ್ಟ್ ಮಿಸ್ ಆಯಿತು, ಬಟ್ ಅದು ದೊಡ್ಡ ಒಂದು ಹೊಡೆತ ನಮಗೆ ಸಿಕ್ತು. ಲಾಕಿ ಫರ್ಗೂಸನ್ ಬದಲಾಗಿ ನನಗೆ ಗ್ರೀನ್ ಆಡಿಸ್ತಾರೆ ಅಥವಾ ಗ್ರೀನ್ ಲಾಕಿ ಫರ್ಗೂಸನ್ ಬದಲಾಗಿ ಇವತ್ತು ನನಗನ್ಸಿದ ಮಟ್ಟಿಗೆ ಮ್ಯಾಕ್ಸ್ವೆಲ್ ಬರ್ಬೋದು ಅಂತ ನನ್ನ ಲೆಕ್ಕಾಚಾರ. ಯಶ್ ದಯಾಲ್ ಖಂಡಿತವಾಗ್ಲೂ ಓಪನಿಂಗ್ ಸ್ಲಾಟ್ನಲ್ಲಿ ಅಂದರೆ ಪವರ್ ಪ್ಲೇನಲ್ಲಿ ತುಂಬ ಚೆನ್ನಾಗಿ ಬೌಲಿಂಗನ್ನು ಹಾಕ್ತಾ ಇದ್ದಾರೆ. ಬಟ್ ಅಷ್ಟು ಚೆನ್ನಾಗಿ ಇವರನ್ನು ಕ್ಯಾಪ್ಟನ್ ಯೂಸ್ ಮಾಡ್ಕೋತಾ ಇಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮೊಹಮ್ಮದ್ ಸಿರಾಜ್ ತುಂಬಾ ಈ ಸರಿ ನಾವು ತುಂಬ ಎಕ್ಸ್ಪೆಕ್ಟ್ ಮಾಡಿದ್ವಿ, ಬಟ್ ಅದರ ತಕ್ಕಂಥ ಬೌಲಿಂಗ್ ಇವ್ರ ಕಡೆ ಬರದೇ ಇರೋದು ಒಂದು ಮೈನಸ್ ಅನ್ನಿಸ್ತಾ ಇದೆ.
ಹೌದು.
ನಮ್ಮ 11ರ ಬಳಗವನ್ನು ನಾವು ನೋಡಿದರೆ ಖಂಡಿತವಾಗ್ಲೂ ತುಂಬ ಸ್ಟ್ರಾಂಗ್ ಅಂತ ಅನಿಸುತ್ತೆ. ಏನು ಬೇರೆ ತಂಡಗಳು ತುಂಬ ಸ್ಟ್ರಾಂಗ್ ಇದೆ, ನಮ್ಮಲ್ಲಿ ಎಲ್ಲ ವೀಕ್ನೆಸ್ ಇದೆ. ದೊಡ್ಡ ದೊಡ್ಡ ಹೆಸರಿಗೆ ಮಾತ್ರ ಪೇಪರಲ್ಲಿ ಅಂತೀವಲ್ಲ, ದೊಡ್ಡ ದೊಡ್ಡ ಹೆಸರಿದೆ, ಬಟ್ ಆಡುವಂತಹ ಲೆಕ್ಕಾಚಾರವನ್ನು ನೋಡಿದರೆ ಖಂಡಿತವಾಗ್ಲೂ ಮೈನಸ್ಗಳು ಜಾಸ್ತಿ ಕಾಣಿಸ್ತಾ ಇದೆ.
ಎಸ್, ಏನು ಹೇಳ್ತೀರಾ ಮಂಜು, ಯಾರು ಗೆಲ್ಬೋದು ಇವತ್ತು? RCB ಗೆಲ್ಲುತ್ತಾ ಇಲ್ವಾ? SRH ಬೇರೆ ಪಾಯಿಂಟ್ ಟೇಬಲ್ 3ನೇ ಸ್ಥಾನ ಆ ರೀತಿ ಹೊಡಿತಾ ಇದ್ದಾರೆ. ಆ SRH ಮೇಲೇನೆ ಇವತ್ತು RCB match ಇರೋದು, ಏನು ಹೇಳ್ತೀರಾ?
ಮೇಡಮ್, ಈಗ SRH RCB ಅಂತ ತಗೊಂಡ್ರೆ ನಾವು ಮುಖಾಮುಖಿ 23,000 ಮೀಟ್ ಆಗಿದ್ದಾರೆ. 23 ಸಾರಿ ಮೀಟ್ ಆದ್ರೂ ಮೇಲುಗೈ SRHದೇ ಇದೆ. ಸೊ ಅದರಲ್ಲಿ ಇವತ್ತು ಏನು ಅಂತಂದರೆ ಅದೇ ಆಲ್ಮೋಸ್ಟ್ ಆಲ್ ಒಂದು 75% ಔಟ್ ಆಫ್ the tournament ಇದ್ದಾರೆ RCB. So ಏನು ಮಾಡಬೇಕು ಅಂದರೆ ಫ್ಯಾನ್ಸಿಗೋಸ್ಕರ ಆಡಬೇಕಷ್ಟೇ, ಏನಿಲ್ಲ. ಫಸ್ಟ್ ಬ್ಯಾಟಿಂಗ್ ತೊಗೋಬೇಕು, ಎಗ್ಗ ಮುಗ್ಗ ಅವ್ರು ಹೆಂಗೆ ಹೊಡಿತಾರೋ ಅದೇ ಥರ ರಿವೆಂಜಲ್ಲಿ ಹೊಡಿಬೇಕು. ಎಷ್ಟಾನ ಹೊಡೆದ್ರೆ ಮತ್ತೆ ಕಟ್ಟಾಕೋಕ್ಕೆ ಒಂದು ಸ್ಥಿರತೆ ಒಂದು ಕಾಪಾಡ್ಕೋಬೇಕು ಬೌಲಿಂಗಲ್ಲಿ ಸರ್. ಸ್ಥಿರತೆ ಒಂದು ಬೌಲಿಂಗಲ್ಲಿ ಕಾಪಾಡ್ಕೊಂಡ್ರು ಅಂತಂದರೆ ಎಂಥ ಸ್ಕೋರ್ ಇದ್ರೂ ಕಟ್ಟಾಕುವಂಥ ಕೆಪಾಸಿಟಿ ಇದೆ RCBಗೆ. ಅದನ್ನು ಮಾಡಿದ್ದಾರೆ ಹಿಂದೆ ಕೂಡ. ಸೊ ಇವತ್ತೇನಾದ್ರೂ ಆ ಒಂದು ಸ್ಥಿರತೆ ಏನಾದರೂ ಕಾಣ್ತು ಬೌಲಿಂಗಲ್ಲಿ ಅಂತಂದರೆ ಇವತ್ತಿನ ಮ್ಯಾಚ್ RCB ಗೆಲ್ಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ವೆಲ್ಜಾಕ್ ರೂಟಿಗೆ ಬಂದಿದ್ದಾರೆ, ಪತ್ತಿದಾರ್ ರೂಟಿಯಲ್ಲಿದ್ದಾರೆ, ನೆಕ್ಸ್ಟು ಡೆತ್ತಲ್ಲಿ ಬೌಲರ್ಗಳು ಆಡ್ತಾ ಇದ್ದಾರೆ.
ಇದ್ದಾರೆ, ಕೊಹ್ಲಿ ಇದ್ದಾರೆ.
ಸೊ ಏನಾದರೂ KKR ಮಾಡಿರೋ ಥರ ಏನಾದ್ರೂ ನಮ್ಮ RCB ಏನಾದರೂ ಒಂಚೂರು ಏನಾದರೂ ಚೇಂಜಸ್ ಮಾಡಿ ಕರಣ್ ಶರ್ಮನ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಏನಾದರೂ ಕರಣ್ ಶರ್ಮಾ ಫೇಸಲ್ಲಿ ಬಂದು ಏನಾದರೂ ಎಗ್ಗ ಮುಗ್ಗ ಹೊಡೆದ್ರೆ ನಮ್ಮ ನರೈನ ಥರ. ಸೊ ಏನಾದ್ರೂ ಒಂದು ವಿಕೆಟು ಹೋದ್ರು ಹೋಗ್ಲಿ ಬಿಡಪ್ಪ, ಪವರ್ ಪ್ಲೇಲಿ ಅವ್ರು ಏನಾರು ಮಾಡ್ಕೊಂಡ್ಲಿ, ಒಂದು ಸ್ಕೋರ್, ಒಂದು ಕಾಂಪಿಟೇಷನ್ ಸ್ಕೋರ್ ಅಂತ ಕೊಟ್ಟರೆ ನೆಕ್ಸ್ಟ್ ಬರೋರಿಗೆ ಒಡಿಬಡಿ ಆಟಕ್ಕೆ ಯಾವುದೇ ಥರದ ಕೊರತೆ ಇಲ್ಲ, ಈಸಿ ಆಗುತ್ತೆ ಅಂತ ಹೇಳ್ತೀನಿ ಮೇಡಮ್ ನಾನು.
ಎಸ್, ಹಾಗೆ SRH ಟೀಮ್ನ 11ರ ಬಳಗವನ್ನ ನೋಡ್ಬಿಡೋಣ, ಯಾರ್ಯಾರಿದ್ದಾರೆ ಇವತ್ತಿನ ಟೀಮ್ನಲ್ಲಿ ಅಂತ. ಎಸ್ ಪಾಟೀಲ್ ಸರ್.
ಒಂದು ಭಯಪಡಿಸೋ ತಂಡ, ಅದರಲ್ಲಿ ಏನೂ ಡೌಟೇ ಇಲ್ಲ. ತುಂಬ ಭಯ ಆಗುತ್ತೆ ಇವ್ರ ಬ್ಯಾಟಿಂಗ್ ಲೈನಪ್ನೇ ನೋಡಿಬಿಟ್ರೆ. ಮತ್ತು ಹೇಳ್ಕೊಳ್ಳೋದಕ್ಕೆ ಏನು ದೊಡ್ಡ ಇಂಟರ್ನ್ಯಾಷ್ನಲಲ್ಲಿ ತುಂಬ ಹೆಸರು ಮಾಡಿದವರೇ ಇದ್ದಾರೆ, ಬಟ್ ಫಾರ್ಮಲ್ಲಿ ಇರಲಿಲ್ಲ ಇದಕ್ಕಿಂತ ವರ್ಲ್ಡ್ ಕಪ್ನಲ್ಲಿ.
ಹೌದು
ಬಟ್ ಫ್ಯಾಟ್ ಕಮಿನ್ಸ್ ಆ ಒಂದು ಕ್ಯಾಪ್ಟನ್ಸಿನ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ನೋಡಿ. ಡೆತ್ ಓವರ್ಸ್ನಲ್ಲಿ ತುಂಬ ಚೆನ್ನಾಗಿ ಕಟ್ಟರ್ ಬೌಲರ್ಗಳನ್ನು ಹಾಕ್ಕೊಂಡು ರನ್ಗಳನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೆ 1-2 ವಿಕೆಟ್ನ ತೆಗೆದುಕೊಳ್ತಾನೆ ಇದ್ದಾರೆ. ಅದು ತಂಡಕ್ಕೆ ಪ್ಲಸ್ ಆಗ್ತಾ ಇದೆ. ಅಭಿಷೇಕ್ ಶರ್ಮಾ ಕಳೆದ ಪಂದ್ಯದಲ್ಲಿ ಎಂಥ ಬ್ಯಾಟಿಂಗ್ ಆಡಿದ್ರು, ಪ್ರತಿಯೊಂದು ಬಾಲು ಕೂಡ ಬೌಂಡ್ರಿನೇ. ಬ್ಯಾಟಿಂಗ್ ಎವರೇಜ್ ನೋಡಿದರೆ 400 ಮೇಲಿತ್ತು ಆ ಥರ. ಇನ್ನು ಟ್ರಾವೆಸ್ ಹೆಡ್ ಬಗ್ಗೆ ಖಂಡಿತ ಎಲ್ಲಿ ವರ್ಲ್ಡ್ ಕಪ್ ಬಿಟ್ಟಿದ್ರು ಅಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರು ನಮಗೆ ದೊಡ್ಡ ತಲೆನೋವು. ಇವರಿಬ್ಬರನ್ನ ವಿಕೆಟ್ ಏನಾದರೂ ಬೇಗ ತೊಗೊಂಡ್ರೆ ನಮ್ಮ RCBಗೆ ದೊಡ್ಡ ಲಾಭ. ಮಕ್ರಮ್ ಒಂದು ಒಳ್ಳೆ ಪ್ರದರ್ಶನವನ್ನು ಒಂದು 2-3 ಪಂದ್ಯದಲ್ಲಿ ಕೊಟ್ಟರು, ಈಗ ಒಂದು ಸ್ವಲ್ಪ ವೀಕ್ ಅಂತ ಅನಿಸ್ತಾ ಇದ್ದಾರೆ. ಕ್ಲಸನ್ ಈ ತಂಡದ ಬ್ರಹ್ಮಾಸ್ತ್ರ ಅನ್ಬೇಕು. ನಮ್ಮ ಹೆಂಗೆ ಕೊಹ್ಲಿ ಇದ್ದಾರೋ ಹಂಗೆ ಈ ತಂಡದ ಬ್ರಹ್ಮಾಸ್ತ್ರ. ಅಬ್ದುಲ್ ಸಮದ್ ಖಂಡಿತವಾಗ್ಲೂ ಬೌಲಿಂಗ್ ಬ್ಯಾಟಿಂಗ್ ಎರಡರಲ್ಲೂ ಕೂಡ ಅವ್ರದ್ದೇ ಕಾಂಟ್ರಿಬ್ಯೂಷನ್ ಇದೆ. ನಿತಿನ್ ರೆಡ್ಡಿ ಇದ್ದಾರೆ, ಶಹಬಾಜ್ ಅಹ್ಮದ್, ಭುವನೇಶ್ವರ್ ಕುಮಾರ್ ಹೇಳ್ಕೊಳ್ಳುವಂಥ ಪ್ರದರ್ಶನ ಬರ್ತಾ ಇಲ್ಲ, ಬೇರೆ ಆಟಗಾರರಿಗೆ ಅವಕಾಶ ಕೊಡುವಂಥ ಸಾಧ್ಯತೆ ಇದೆ ಅಂತ ಅನ್ಕೋತೀನಿ. ಮಾರ್ಕಂಡೆ ಖಂಡಿತವಾಗ್ಲೂ ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ. ನಟರಾಜನ್ ಕೂಡ 10 ವಿಕೆಟ್ನ ಇದುವರೆಗೂ ಕೂಡ ತೆಗೆದುಕೊಂಡಿದ್ದಾರೆ. ನನಗನ್ಸಿದ ಮಟ್ಟಿಗೆ ಪರ್ಫೆಕ್ಟ್ ಟೀಮು. ಕ್ಯಾಪ್ಟನ್ಸಿ ತುಂಬ ಚೆನ್ನಾಗಿದೆ, ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬರ್ತಾ ಇದೆ, ಮಧ್ಯಮ ಕ್ರಮಾಂಕದಲ್ಲಿ ತಂಡದವನ್ನು ಕೈ ಹಿಡಿತಾ ಇದ್ದಾರೆ.
ಹೌದು,
ನಿತಿನ್ ರೆಡ್ಡಿ ಕೂಡ ಒಂದು ಒಳ್ಳೆ ಫಾರ್ಮ್ ಬಂದಿದ್ದಾರೆ. ಶಹಬಾಜ್ ಅಹ್ಮದ್ ಎರಡೂ ಕಡೆಗೂ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿ ಕೊಡ್ತಾ ಇರೋದ್ರಿಂದ ತಂಡ ಸದೃಢವಾಗಿ ಕಾಣಿಸ್ತಾ ಇದೆ ನನಗೆ.
ನಿಜ. ಎಸ್ ಸಂಜು, ನೀವೇನು ಹೇಳ್ತೀರಾ ಪ್ರೆಡಿಕ್ಷನ್ ಬಗ್ಗೆ? ನಿಮ್ಮ prediction RCB SRH, ಹೈದರಾಬಾದ್ನಲ್ಲಿ ಬೇರೆ ಮ್ಯಾಚ್ ಇದೆ, ಸೊ ಚಚ್ಚಿ ಬಿಸಾಕ್ತಾರಾ ಅಂತ SRH, ಏನು ಹೇಳ್ತೀರಾ?
ಸೊ ಅವ್ರದ್ದು ಇಂಟೆನ್ಷನ್ನು ಮತ್ತು ಅಜೆಂಡಾ ಒಂದು ತುಂಬ ಚೆನ್ನಾಗಿ ಇಟ್ಕೊಂಡು ಬಂದಿದ್ದಾರೆ ಈ ಒಂದು IPLಗೆ 2024ಗೆ.
ಹೌದು.
ಅದಕ್ಕೆ ಕಾರಣ ಅಂತಂದರೆ ಅವರು ಸೌತ್ ಆಫ್ರಿಕಾದಲ್ಲೂ ಇದೇ ಒಂದು ಬಟ್ಟೆಯಲ್ಲಿ, ಇದೇ ಜರ್ಸಿಯಲ್ಲಿ ಅಲ್ಲಿಗೆ ಕಪ್ ಗೆದ್ಕೊಂಬಂದು ಅದೇ ಒಂದು ಸ್ಟ್ರಾಟಜಿಸನ್ನ ಇಲ್ಲಿ ಯೂಸ್ ಮಾಡ್ತಿದ್ದಾರೆ. ಬಿಗ್ ಸ್ಕೋರ್ ಅವ್ರಿಗೆ ಫಸ್ಟ್ ಟಾರ್ಗೆಟ್ ಬಂದ ಬಿಗ್ ಸ್ಕೋರ್ ಮಾಡಿ ಒಂದು ಒಳ್ಳೆ ರನ್ನಲ್ಲಿ ಒಂದು ವಿಕೆಟ್ ತಕ್ಕೊಂಡು ಗೆಲ್ಲಬೇಕು ಮ್ಯಾಚ್.
ಹ್ಮ್ ಹ್ಮ್ ಹೌದು,
ಸಿಂಪಲ್ ಅವ್ರದ್ದು ಅವ್ರದ್ದು.
ನಿಜ.
ನಮ್ದು RCB ನೋಡೋದಾದರೆ ಇಲ್ಲಿ ಯಾವುದೇ ಥರದ ಇವ್ರು ಹೇಳ್ತಾ ಇದ್ರು ಈಗ 75% ಹೊರಗುಳ್ದಿದ್ದೀವಿ, ಇನ್ನೂ ಚಾನ್ಸಸ್ ಇದೆ ಅಂತ.
ಹ್ಮ್ ಹ್ಮ್
ಯಾವುದೇ ಸ್ಟಾಟ್ಸ್ ನೋಡೋದಾದ್ರೂ ನಾವು ಎಲ್ಲೂ ಉಳ್ದಿಲ್ಲ ಮ್ಯಾಚಲ್ಲಿ ಇನ್ನೂ.
ಹ್ಮ್
ಸೊ ನಮ್ಗೆ ಇವಾಗ ಇರೋದು ಫ್ಯಾನ್ಸ್ಗೆ ಏನು ಕೊಡ್ಬೋದು ನಾವು ಮ್ಯಾಕ್ಸಿಮಮ್ ಅಂದರೆ ಆರೆಂಜ್ ಕ್ಯಾಪ್ ಕೊಡ್ಬೋದು,
ಹ್ಮ್
ಎಂಟರ್ಟೈನ್ಮೆಂಟ್
ಎಂಟರ್ಟೈನ್ಮೆಂಟ್ ಕೊಡ್ಬೋದು.
ಹ್ಮ್
ಸೊ ಇನ್ನು ಹೋಮ್ ಮ್ಯಾಚಸ್ ಏನಿದಾವೋ ಅಲ್ಲಿ ಒಂದಷ್ಟು ನಮಗೆ ಒಂದು ಚೇರ್ ಅಪ್ ಕೊಡ್ಬೋದು. ನಮಗೆ ನಾವು ಇಲ್ಲಿ ತನಕ ಅವ್ರಿಗೆ ಚೇರ್ ಮಾಡಿದ್ದೀವಿ, ಇವಾಗ ಅವ್ರು ಬಂದು ನಮಗೆ ಚೇರ್ ಮಾಡಬೇಕಷ್ಟೆ.
ಹೌದು ಹೌದು, ಅವ್ರು ನಮ್ಮ
ಕಪ್ಪಂತೂ ಗೆಲ್ಲಲ್ಲ, ಹೋಗಿದೆ, ಆಸೆನೇ ಹೋಗಿದೆ.
ಹ್ಮ್
ಈಗ ಹೊಸದಾಗಿ ಏನಾದರೂ ರೆಕಾರ್ಡ್ಗಳು ಮಾಡೋದು, ಆ ಥರದ್ದು ಏನಾದರೂ ಅಂದರೆ ನೆಗೆಟಿವ್ ಆಗಿ ಮಾಡೋದು ಬೇಡ, ಆಲ್ ಔಟ್ ಆಗೋದು ಈ ಥರದ್ದೆಲ್ಲ ಬೇಡ.
ಹ್ಮ್
ಏನಾದರೂ ಪಾಸಿಟಿವ್ ಆಗಿ ರೆಕಾರ್ಡ್ ಅಂದರೆ ಆಲ್ರೆಡಿ ಇವಾಗ ಮುರಿದು ಬಿಟ್ಟಿದ್ದಾರೆ, ಸುಮಾರು ರೆಕಾರ್ಡ್ಗಳು ಮುರಿದು ಬಿಟ್ಟಿದ್ದಾರೆ.
ಹೌದೌದು,
ಹೌದು.
ಸೊ ಆ ಥರದ್ದು ಇನ್ನೂ ಒಂದು ಮುರಿಯೋಕ್ಕಾಗದಿರೋಂಥ ಏನಾದರೂ ಒಂದು ರೆಕಾರ್ಡ್ಗಳನ್ನ ಕ್ರಿಯೇಟ್ ಮಾಡಿ ನಮಗೆ ಹೇಳ್ಕೊಳ್ಳೋಕ್ಕಾದ್ರೂ ಈ ಒಂದು ಸೀಸನಲ್ಲಿ ಹೇಳ್ಕೊಳ್ಳೋದಕ್ಕಾದ್ರೂ ಏನಾದರೂ ಒಂಚೂರು ಕೊಡಬೇಕು ನಮಗೆ.
ಹ್ಮ್
ಕಪ್ಪಂತೂ ಕೊಡೋಕ್ಕಾಗೋದಿಲ್ಲ ಅವ್ರಿಗೆ. ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಆರೆಂಜ್ ಕ್ಯಾಪ್ ಕೊಹ್ಲಿ ಕಡೆಯಿಂದ. ಆ ಪರ್ಪಲ್ ಕ್ಯಾಪಲ್ಲಂತೂ ನಮ್ಮ ಲಿಸ್ಟಲ್ಲೇ ಇಲ್ಲ ಯಾರೂ.
ಆಗಲ್ಲ ಬಿಡಿ.
ಹ್ಮ್
27ನೇ ನಂಬರಲ್ಲಿ ಇದ್ದಾರೆ ನಮ್ಮವರು.
ಸೊ ಹಾಗಾಗಿ ಈ SRH ಮತ್ತು ಇವತ್ತಿನ ಪಂದ್ಯದಲ್ಲಿ ಅಲ್ಲಿ ಹವೇ ಮ್ಯಾಚ್ ಇರೋದ್ರಿಂದ ನಮಗೆ ಜಾಸ್ತಿ ಏನು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ನಾವು ನಮ್ಮ ಗ್ರೌಂಡಲ್ಲೇ ಗೆದ್ದಿಲ್ಲ ಅಂತಂದಾಗಿ ನಾವು ಅವ್ರ ಗ್ರೌಂಡಲ್ಲಿ ಗೆಲ್ತೀವ ಇಲ್ಲ ಅನ್ನೋದು ತುಂಬ ಡೌಟಲ್ಲಿದೆ. ಅವ್ರ ಬ್ಯಾಟಿಂಗ್ ನೋಡಿದಾಗ ನಮ್ಮ ಬೌಲಿಂಗಿಗೂ ತುಂಬ ಏನದ ಗಂಡ ಹೆಂಡತಿ ಸಂಬಂಧ ಅಂತಲೇ ಹೇಳ್ಬೋದು ಇದು.
ಹ್ಮ್ ಹೌದು
ಆ ಥರದ್ದು ಒಂದು ಬೌಲಿಂಗು ಬ್ಯಾಟಿಂಗ್ ಲೈನಪ್ ಇದೆ.
ಹ್ಮ್
ಸೊ ನೋ ಡೌಟ್ ಇಲ್ಲಿ SRH ಗೆಲ್ಲುತ್ತೆ ಅಂತ ಅಂದ್ಬಿಟ್ಟು ನಂದೊಂದು ಅಭಿಪ್ರಾಯ.
ಒಂದೇನು ಅಂತಂದರೆ, ಇವತ್ತಿನ ಪಂದ್ಯದಲ್ಲಿ ಎಲ್ಲರೂ ಪ್ರೆಡಿಕ್ಷನ್ ಮಾಡ್ತಾ ಇರೋದು 300. ಯಾಕಂದ್ರೆ ಹಂಗಾಗಿದೆ, ಇಲ್ಲಿ ಬೆಂಗಳೂರಲ್ಲೇ ಬಿಟ್ಟಿಲ್ಲ ಅವ್ರನ್ನ, ಇನ್ನು ಅಲ್ಲಿ ಬಿಡ್ತಾರ ಅನ್ನುವಂಥ ಲೆಕ್ಕದಲ್ಲಿ.
ಹೌದು, ನಿಜ.
ಅಂದರೆ ಅಷ್ಟೊಂದು ಒಳ್ಳೆ ಫಾರ್ಮಲ್ಲಿದ್ದಾರೆ. ಅಭಿಷೇಕ್ ಶರ್ಮಾ ಅವ್ರನ್ನ ಹಿಡಿಯೋದಕ್ಕಾಗ್ತಾ ಇಲ್ಲ.
ಹ್ಮ್
ಪ್ರತಿಯೊಂದು ಬಾಲ್ನು ಬೌಂಡ್ರಿ ಕಟ್ಟುವಂಥ ಪವರ್ ಅವ್ರ ಹತ್ರ ಕಾಣಿಸ್ತಾ ಇದೆ. ಹೆಡ್ ಅಂತೂ ಹೇಗೆ ಆಡ್ತಾ ಇದ್ದಾರೆ ಅಂದರೆ, ಒಂದೇನಂದರೆ ಅವ್ರಿಗೆ ವಿಕೆಟ್ ಹೋಗುತ್ತೆ ಅನ್ನುವಂಥ ಟೆನ್ಷನೇ ಇಲ್ಲ.
ಹ್ಮ್
ಹಿಂದ್ಗಡೆ ಬ್ಯಾಕಪ್ಪಲ್ಲಿ ಒಳ್ಳೆ ಬ್ಯಾಟಿಂಗ್ ಲೈನಪ್ ಇರೋದ್ರಿಂದ ಓಪ್ನಿಂಗಲ್ಲೇ ಏನು 6 ಓವರ್ಸಲ್ಲೇ ನೀವು 100 ಹೊಡೆದ್ರೆ ಸಾಕಪ್ಪ ಅನ್ನುವಂಥ ಮೂಮೆಂಟಿಗೆ ಬಂದುಬಿಟ್ಟಿದ್ದಾರೆ.
ಹೌದು.
ಅದ್ರ ನಂತರ ಬರ್ತಾ ಇರುವಂಥ ಮಕ್ರಮು ಮತ್ತು ಕ್ಲಸನ್ ಇವಿಬ್ಬರು ವಿದೇಶಿ ಆಟಗಾರರು ಚೆಚ್ಚಿ ಬಿಸಾಕ್ತಾ ಇದ್ದಾರೆ.
ಹ್ಮ್
ಕೊನೆಗೆ ಬರ್ತಾ ಇರುವಂಥ ಶಹಬಾಜ್ ಅಹಮದ್ ಕೂಡ ಕೊಡುಗೆ ಕೊಡ್ತಾ ಇದ್ದಾರೆ. ಬ್ಯಾಟಿಂಗ್ ಲೈನಪ್ಪಲ್ಲಿ ಏನೇನು ಪ್ರಾಬ್ಲಮ್ ಇಲ್ಲ, ನೀವು ಬನ್ನಿ ಹೊಡೀರಿ ಹೋಗ್ರಿ. ಅದರಲ್ಲೂ RCB ಬೌಲಿಂಗ್ನ ನೋಡ್ತಾ ಇದ್ರೆ ಓಕೆ, ಇವರು ಸಂಜೆ ಹೇಳ್ತಾ ಇದ್ರು ಏನಾದರೂ ಒಂದು ದಾಖಲೆ ಮಾಡಬೇಕು ಅಂತ.
ಹ್ಮ್
ಬಟ್ ನನಗನ್ನಿಸಿದ ಮಟ್ಟಿಗೆ ಬೌಲರ್ಸ್ಗಳೇ ದಾಖಲೆ ಮಾಡ್ಬೋದು ಅಂತ ಅನ್ಕೋತೀನಿ. ಅವ್ರಿಗೆ 300 ರನ್ ಕೊಟ್ಟು ಇವರೇ ಸೆಂಚುರಿ ಹೊಡಿಸ್ಕೊತಾರ ಗೊತ್ತಿಲ್ಲ ಬೌಲರ್ಸ್ಗಳು. ನಿನ್ನೆ ಯಾರು 73 ರನ್ ಕೊಟ್ಟರು ಮೋಹಿತ್ ಶರ್ಮಾ.
ಮೋಹಿತ್ ಶರ್ಮಾ.
ಬಟ್ ಇವತ್ತು ಒಬ್ಬೊಬ್ರು ನಮ್ಮವರೇ ಆ ದಾಖಲೆನ 100 ರನ್ ಕೊಟ್ಟು ಅದನ್ನು ಮುರಿತಾರೆ ಅಂತ ನನಗನ್ಸುತ್ತೆ.
ಹ್ಮ್
ಅಷ್ಟೊಂದು ಖರಾಬ್ ಬೌಲಿಂಗ್ ಇದೆ ನಮ್ಮದು. ಯಾವ ಒಬ್ಬ ಆಟಗಾರ, ನಾನು ಲಿಸ್ಟ್ ನೋಡ್ತಾ ಇದ್ದೀನಿ ಯಾರು ನಮ್ಮವ್ರು ಬೌಲರ್ಸ್ ಇದ್ದಾರೆ, ಯಾವ ನಂಬರಲ್ಲಿ ಇದ್ದಾರೆ ಅಂತ.
ನಿಜ. ಹ್ಮ್
27th ಇದ್ದಾರೆ ಯಶ್ ದಯಾಲು. ಮತ್ತು 2-3 ಮ್ಯಾಚ್ ಅವ್ರನ್ನ ಕೂರಿಸಿದ್ದಾರೆ, ಫಾರ್ಮ್ ಸರಿ ಇಲ್ಲ ಅಂತ.
ಹ್ಮ್
ಸಿರಾಜ್ ಅವರು ಈ ಸೀಸನಲ್ಲಿ ತೊಗೊಂಡಿದ್ದು ಬರೀ 3-4 ವಿಕೆಟ್ ತೊಗೊಂಡಿದ್ದಾರೆ.
ಹ್ಮ್
ಇಂಥ ಪರಿಸ್ಥಿತಿಯಲ್ಲಿ ನೀವು RCBಗೆ ದೊಡ್ಡ ದಾಖಲೆ ಬರೀಬೇಕು ಅಂತ ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ.
ಹೌದು,
ಇದ್ದಿದ್ರಲ್ಲೇ ಒಂದು ಸ್ವಲ್ಪ ಮಾನ ಮರ್ಯಾದೆ ಉಳಿಸ್ರಪ್ಪ ಅಂತ ಹೇಳಿ ಬೇಡ್ಕೋಬೇಕಷ್ಟೇ, ಬೇರೆ ಏನೂ ಆಪ್ಷನ್ ಇಲ್ಲ.
ನಿಜ ನಿಜ. ಇನ್ನಾದ್ರೂ ಫ್ಯಾನ್ಸ್ಗೋಸ್ಕರ ಗೆಲ್ಬೇಕಷ್ಟೇ, ಗೊತ್ತಿಲ್ಲ ಏನಾಗುತ್ತೋ ನೋಡೋಣ.
ಗೆಲ್ಲಬೇಕು ಅಷ್ಟೇ. ಹಾಂ,
ಅಂದ್ರೆ ಮಂಜು, 2024 IPL ಅಲ್ಲಿ ಮುಗಿದ ಅಧ್ಯಾಯ ಆಗೋಯ್ತಾ RCB chapter ಅಂತ?
ಅದೇ ಮೇಡಮ್, ಕಳ್ಕೊಳ್ಳೋದು ಏನೂ ಇಲ್ಲ, RCB ಕಳ್ಕೊಳ್ಳೋದೇನಿಲ್ಲ.
ಹ್ಮ್
ಅದೇ ಸಂಜಯ್ ಹೇಳ್ದಂಗೆ ಫ್ಯಾನ್ಸಿಗೆ ಎಂಟರ್ಟೈನ್ಮೆಂಟ್ ಕೊಡಬೇಕು.
ಹ್ಮ್
ಅವ್ರೇನು ಹೊಡಿ ಬಡಿ ಆಟಕ್ಕೆ ಸಿದ್ಧವಾಗಿರ್ಬೇಕು. ಯಾಕಂದರೆ ಈಗ ವೆಲ್ಜಾಕ್ ರೂಟಲ್ಲಿದ್ದಾರೆ, ಡುಪ್ಲೆಸಿನೂ ಒಂದು ಫಾರ್ಮಲ್ಲಿದ್ದಾರೆ.
ಹ್ಮ್
ಇನ್ನು ಒಂಚೂರು ಏನಾದ್ರೂ ಕ್ಯಾಮ್ರನ್ ಗ್ರೀನ್ ಏನಾದರೂ ಬಂದರೆ ರೂಟ್ಗೆ 100% ಹೇಳ್ತೀನಿ, ಒಂದು ಒಳ್ಳೆ ಸ್ಕೋರ್ನ ಕಲೆ ಹಾಕಿ ಒಟ್ಟು ಫ್ಯಾನ್ಸ್ಗೋಸ್ಕರ ಆಡಬೇಕಷ್ಟೇ, ಕಳ್ಕೊಳ್ಳೋದು ಏನಿಲ್ಲ.
ಹ್ಮ್
ವಿಕೆಟ್ನ ಪಡ್ಕೊತೀವಿ ಅನ್ನೋದು ಬೌಲರಲ್ಲಿ ಏನೇನು ಇಂಟೆನ್ಷನ್ ಇಲ್ಲ. ನಾನು ವಿಕೆಟ್ ಬೌಲರಪ್ಪ, ನಾನು ಒಬ್ಬ ಬ್ಯಾಟರ್ಗೆ ಬ್ಯಾಟಿಂಗ್ ಆಡೋದೊಂದು ಗೊತ್ತಿರುತ್ತೆ. ಸೊ ಬೌಲರಿಗೆ ನಾನು ಬೌಲಿಂಗ್ ಅನ್ನೋದೇ ಮರ್ತ್ಬಿಟ್ಟಿದ್ದಾರೆ ಅವರು. ನಾನು ಗಲ್ಲಿ ಕ್ರಿಕೆಟ್ ಆಡೋಕೆ ಹೋಗ್ತೀನಿ, ಆ ಥರ ಒಂದು ಬೌಲಿಂಗ್ ಮಾಡ್ತೀನಿ. ಸಿರಾಜಿಂದ ಹಿಡ್ದು ಯಶ್ ದಯಾಳಿಂದ ಹಿಡ್ದು ಫರ್ಗ್ಯೂಸನ್ನು ಅವ್ರನ್ನ ಎಂಥ ಎಲ್ಲ ನಾವು ಹೊಗಳ್ತಾ ಇದ್ವಿ, ಅವರೊಬ್ಬರು ಬರಬೇಕು, ರೀಪ್ಲೇಸ್ ಆಗಿ ಬರಬೇಕು, ಅವ್ರು ಒಳ್ಳೆ ಸ್ಕೋರ್ ಮಾಡ್ತಾರೆ ಅಂತ ಬಂದ್ವಿ.
ಹ್ಮ್
ಸೊ ಅವರೂ ಎಕ್ಕಮಕ್ಕ ಹೊಡೆಸ್ಕೊತಾ ಇದ್ದಾರೆ. ಸೊ ಇಲ್ಲಿ ಏನಂದರೆ ಒಂದು ಪ್ಲಾನಿಂಗ್ ಇಲ್ಲ ನಮ್ಮ RCB ಟೀಮಲ್ಲಿ. ಸೊ ಅದು
ನಿಜ.
ಮೇಯ್ನು ನಮಗೆ ನಮ್ಗೆ ಗೊತ್ತಿರೋ ಪ್ರಕಾರ ಇಲ್ಲಿ ಕೋಚ್ಗಳದ್ದೇ ಸಮಸ್ಯೆ ಇದೆ.
ಇಲ್ಲ
ಹ್ಮ್
ಯಾರು ಬೌಲರ್ಸ್ ಯಾರೂ ಲೈನ್ ಅಂಡ್ ಲೆಂತ್ ಮೇಲೆ ಯಾರು ಕಾನ್ಸಂಟ್ರೇಟೇ ಮಾಡ್ತಿಲ್ಲ.
ಮ್ಯಾನೇಜ್ಮೆಂಟ್, ಹೌದೌದು, ಕೋಚು ಮತ್ತು ಮ್ಯಾನೇಜ್ಮೆಂಟ್.
ಅವ್ರು ಹಾಕೋ ಬಾಲ್ಗಳು ಎಲ್ಲ ಬ್ಯಾಟಿಗೆ ಸಿಗೋ ಅಟ್ಲೀಸ್ಟ್ ಒಂದಾದ್ರೂ ವೈಡರ್ ಲೆಂತಲ್ಲಿ ಹಾಕಿದ್ರೆ ಬಾಲ್ಗಳು ಮುಟ್ಟೋದಕ್ಕಾದ್ರೂ ಕಷ್ಟ ಆಗಿ ಒಂದೋ ಎರಡೋ ಸ್ಕೋರ್ ಹೋಗುತ್ತೆ. ಅದು ಬಿಟ್ಬಿಟ್ಟು ಎಲ್ಲ ಬ್ಯಾಟ್ಗೆ ಹಾಕೊಡ್ತಾರೆ, ಚಿಕ್ಕ ಮಕ್ಕಳ ಥರ ಎಲ್ಲ ಹೊಡಿತಾ ಇದ್ದಾರೆ.
ಅಂದರೆ ಬೆಂಗಳೂರಿಗೆ ಬರುವಂಥ ಆಟಗಾರರು ಏನು ಗೊತ್ತಾ, ಬೆಂಗಳೂರಿಗೆ ಸೆಲೆಕ್ಟ್ ಆಗುವಂಥ ಆಟಗಾರರು ಮಸ್ತಾಗಿ ಪಾರ್ಟಿ ಮಾಡ್ಬೋದು ಅನ್ನೋ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಓ ಸಖತ್ತಾಗಿ ಪಾರ್ಟಿ ಮಾಡಿಸ್ತಾರೆ, ಎಂಜಾಯ್ಮೆಂಟ್ ಸಿಕ್ಕಾಪಟ್ಟೆ ಇರುತ್ತೆ, ಆಟದ ಕಟ್ಟೆ ಎಷ್ಟು ಗಮನ ಕೊಡಬೇಕು ಅಷ್ಟೇ ಕೊಟ್ಟು ಉಳಿದ ಕಡೆ ಟೈಮ್ನೆಲ್ಲ ಪಾರ್ಟಿ ಕಡೆಗೆ ಗಮನ ಹರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊನ್ನೆ ನಾನು ಸುರೇಶ್ ರೈನಾ ಅವ್ರದ್ದು ಒಂದು ಟ್ವೀಟ್ ನೋಡಿದೆ, CSK ಯಾಕೆ ಇಷ್ಟೊಂದು ಯಶಸ್ವಿಯಾದಂಥ ಟೀಮ್ ಆಗಿದೆ ಅಂದರೆ ಅಲ್ಲಿ ಪಾರ್ಟಿ ಇಲ್ಲ ಇಲ್ಲ, ನೀವು ಗೇಮ್ ಆಡ್ತಾ ಇದ್ರೆ ಗೇಮ್ ಆಡಬೇಕು, ಮ್ಯಾನೇಜ್ಮೆಂಟ್ ಏನು ಹೇಳುತ್ತೆ ಅದನ್ನೇ ರೂಲ್ಸ್ನ ನೀಟಾಗಿ ವರ್ಕ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇವ್ರದ್ದೇನಿಲ್ಲ, ಮ್ಯಾಚ್ ಮುಗಿದ ನೆಕ್ಸ್ಟ್ ಡೇನೇ ಪಾರ್ಟಿ ಇರುತ್ತೆ, ಅದ್ರ ನೆಕ್ಸ್ಟ್ ಡೇ ರೆಸ್ಟ್ ಇರುತ್ತೆ, ಆರಾಮಾಗಿ ಅವ್ರವ್ರಿಗೆ ಎಲ್ಲೆಲ್ಲಿ ಬೇಕು ಶಾಪಿಂಗ್ ಗೀಪಿಂಗ್ ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ನೆಕ್ಸ್ಟ್ ಡೇ ಮ್ಯಾಚ್ ಇದೆ ಅಂತಂದ್ರೆ ಅವತ್ತು ರಾತ್ರಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡೋದು, ಬೆಳಗ್ಗೆ ಪ್ರಾಕ್ಟೀಸ್ ಮಾಡೋದು.
ಹ್ಮ್
ಇದನ್ನು ಬಿಟ್ಟರೆ RCB management ಏನೂ ಮಾಡ್ತಾಯಿಲ್ಲ. ನಮ್ಮ ಹತ್ರನೇ ಇರುವಂಥ ಇದ್ದವರು ಇವರು ಕ್ಲಾಸೆನ್ ಆಗಿರ್ಬೋದು, ಹೆಡ್ ಆಗಿರ್ಬೋದು, ದುಬೆ ಆಗಿರ್ಬೋದು,
ಹೌದು.
ಶಾಬಾಜ್ ಅಹಮದ್.
ವ್ಯಾಟ್ಸನ್ ಆಗಿರ್ಬೋದು, ಗೇಲ್ ಆಗಿರ್ಬೋದು, ಚಹಲ್ ಆಗಿರ್ಬೋದು, ಎಂತೆಂಥ ಆಟಗಾರರು ನಮ್ಮ ಹತ್ರ ಇದ್ದರು.
ಹ್ಮ್ ನಿಜ.
ಇದೇ ಆಟಗಾರರು ಅಲ್ಲಿ ಹೋದ್ಮೇಲೆ ಹೆಂಗೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ, ಇಲ್ಲಿದ್ದಾಗ ಯಾಕೆ ಕೊಡ್ತಾ ಇಲ್ಲ, ಇದು ಮ್ಯಾನೇಜ್ಮೆಂಟಲ್ಲಿ ಪ್ರಾಬ್ಲಮ್ ಆಗಿದೆ ಅಂತಲೇ ಹೇಳ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಲೆಕ್ಕಾಚಾರದಲ್ಲಿ RCB 17 ವರ್ಷದಿಂದ ಈ ಸ್ಟ್ರಗಲ್ ಮಾಡ್ತಾ ಇರೋದಕ್ಕೆ ಮ್ಯಾನೇಜ್ಮೆಂಟೇ ಕಾರಣ, ಈ ಪಾರ್ಟಿಗಳೇ ಕಾರಣ.
ಅಂದ್ರೆ ನೀವ್ ಹೇಳ್ತಾ ಇದ್ದಿದ್ದಕ್ಕೆ ನನ್ಗೊಂದು ನೆನಪಾಯ್ತು. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೀಗೆ ನೋಡ್ತಾ ಇದ್ದೆ, ನಮ್ಮಲ್ಲಿದ್ದಾಗ ಆಡದೇ ಇರೋರು ಈಗ ಬೇರೆ ತಂಡಕ್ಕೆ ಹೋದಾಗ ಆಡ್ತಿದ್ದಾರೆ.
ಹೌದು,
ಅಂದ್ರೆ RCB ಅಲ್ಲಿದ್ದಾಗ ಜನರ ಸಪೋರ್ಟು, ಫ್ಯಾನ್ಸ್, ಅಭಿಮಾನಿಗಳು, ಅವ್ರ ಚಿಯರಪ್ಪೆ ಅವ್ರಿಗೆ ಸಾಕಾಗಿರುತ್ತೆ. ಬಟ್ ಬೇರೆ ಟೀಮಲ್ಲಿ ಹಂಗಲ್ಲ, ಅಲ್ಲಿ ಆಡ್ಲೇಬೇಕು, ಆಡಿದ್ರೇನೆ ಅವ್ರಿಗೆ, ಇಲ್ಲ ಅಂದ್ರೆ ಏನಿಲ್ಲ ಅನ್ನೋ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ.
ನಿಜ ನಿಜ, ಅಲ್ಲಿ ಆಡಲೇಬೇಕು. ಮತ್ತೆ ನಿಮ್ಮನ್ನ ಎಲ್ಲಿ ಬೇಕಾದಲ್ಲಿ ಪಾರ್ಟಿ ಕರ್ಕೊಂಡು ಹೋಗಲ್ಲ ಅವರು.
ನಿಜ ನಿಜ.
IPL ಮುಗಿಯೋ ತನಕನೂ ಕೂಡ ನೀವು ಕ್ರಿಕೆಟ್ ಬಗ್ಗೆನೇ ಗಮನ ಕೊಡಬೇಕು. ಇಲ್ಲಿ ಹಂಗಿಲ್ಲ, ಒನ್ ಡೇ ಬಿಟ್ಟರೆ ನೆಕ್ಸ್ಟ್ ಡೇನೇ ಪಾರ್ಟಿನೇ.
ಹ್ಮ್ ಹ್ಮ್
ಆ ಪಾರ್ಟಿ ವೀಡಿಯೋಸ್ಗಳು ನೋಡ್ತಾ ಇರ್ಬೇಕಾದ್ರೆ ನೀವು RCB Twitter ಅಕೌಂಟಲ್ಲಿ ಬರೀ ಪಾರ್ಟಿ ವೀಡಿಯೋಸೇ ಇರುತ್ತೆ, ಗೆದ್ದಿದ್ದು ಅಥವಾ ರೆಕಾರ್ಡ್ ಮಾಡಿದ್ದು ಯಾವ ವೀಡಿಯೋಸು ಇರೋದೇ ಇಲ್ಲ.
ಹ್ಮ್
ಒಬ್ಬ ಇಬ್ಬರು ಕಾಂಟ್ರಿಬ್ಯೂಷನ್ ಕೊಟ್ಟರೆ IPL ಗೆಲ್ಲೋದಕ್ಕಾಗಲ್ಲ.
ಹೌದು.
ಪ್ರತಿ ಸರಿ ನೀವು ಕೊಹ್ಲಿ ಹೊಡಲಿ, ಆಮೇಲೆ ಡೆತ್ ಓವರ್ಸ್ನಲ್ಲಿ ಕಾರ್ತಿಕ್ ಹೊಡಿಲಿ ಅಂತಂದರೆ ಆಗೋದೇ ಇಲ್ಲ.
ಹ್ಮ್ ನಿಜ.
ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ಕೊಡಬೇಕು. ಈ ನಿಮಗೆ ಬಾಲಿಂಗ್ ಲೈನಪ್ ಏನು ನಮ್ದು ಕೆಟ್ಟದಾಗೇನಿಲ್ಲ ನೋಡಿ, ನೀವು ವರ್ಲ್ಡ್ ಕ್ಲಾಸ್ ಬೌಲರ್ಸ್ ಇದ್ದಾರೆ.
ಹ್ಮ್
ಸಿರಾಜ್ ವಿಶ್ವದ ನಂಬರ್ 1 ಬೌಲರ್ ODIನಲ್ಲಿ.
ಹ್ಮ್
ಅವ್ರು ಫರ್ಗ್ಯೂಸನ್ ನೋಡಿ, ಅವ್ರ ದೇಶದಲ್ಲಿ ಅತ್ಯುತ್ತಮ ಬೌಲಿಂಗ್ ಲೈನಪ್ ಅವರು ತುಂಬ ಚೆನ್ನಾಗಿದೆ.
ಹ್ಮ್
ಕರಣ್ ಶರ್ಮಾ ಒಳ್ಳೆ ಸ್ಪಿನ್ ಮಾಡ್ತಾರೆ.
ಹ್ಮ್
ಇಂಥ ಬೌಲರ್ಸ್ಗಳು ಇದ್ದಾಗಲೂ ಕೂಡ ನಾವು ಸೋಲ್ತಾ ಇದ್ದೀವಿ ಅಂತಂದರೆ ಮ್ಯಾನೇಜ್ಮೆಂಟೇ ಸರಿ ಇಲ್ಲ, ಅವರು ನಡೆಸ್ಕೊಳ್ಳುವಂಥ ರೀತಿ ಸರಿ ಇಲ್ಲ ಅಂತ ನನ್ನ ಒಪಿನಿಯನ್ ಅಷ್ಟೇ.
ಅಲ್ಲ, ಇವ್ರೇನು ಗ್ರಾಂಟೆಡ್ ಆಗಿ ತಗೋಬಿಟ್ಟಿದಾರ ಅಂತ.
ಹೌದೌದು.
ನಿಜ.
ಮ್ಯಾಕ್ಸ್ವೆಲ್ ಔಟ್ ಆಗ್ತಾ ಇದ್ರು, ಡಕ್ ಔಟ್ ಆಗ್ತಾ ಇದ್ರು, 3 ಮ್ಯಾಚ್ ಆದರೂ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಇನ್ನು ನೆಕ್ಸ್ಟ್ ಮ್ಯಾಚ್ ಆಡ್ತಾನೆ ಬಿಡು.
ಹ್ಮ್
ಹ್ಮ್
ಇದನ್ನೇ ಅವ್ರು ಏನಾದ್ರು ಗ್ರಾಂಟೆಡ್ ಆಗಿ ತಗೊಂಡ್ರಾ? ಸೊ ಅದೇ ಬೇರೆ ಟೀಮಲ್ಲಿ ಆಗಿದ್ದಿದ್ರೆ ಕೂರ್ಸಿರೋರು
ಹ್ಮ್
ಕೂರಿಸ್ತಿದ್ರು. ಹೌದೌದು
ಜನನೇ ಒಂದಷ್ಟು, ಅಂದರೆ ಲೈಕೇ ಮಾಡ್ತಿರ್ಲಿಲ್ಲ, ಡಿಸ್ಲೈಕ್ ಮಾಡಿಬಿಡ್ತಾ ಇದ್ರು. ಅವಾಗ ಇಲ್ಲ ಒಂದು ಮ್ಯಾಚ್ ಆಡಿಲ್ಲ ಅಂತಂದ್ರು ನಮಗೆ
ಹೌದೌದು, ತಲೆಗೆ ಬರುತ್ತೆ ಅಂತ.
ಇದಕ್ಕೆ ಬರುತ್ತೆ ಅಂತಂದ್ಬಿಟ್ಟು ಅವರು ಎಲ್ಲ ಮ್ಯಾಚು ಆಡೋಕ್ಕೆ ಶುರು ಮಾಡ್ತಾರೆ. ನಮ್ಮಲ್ಲಿ ಹಂಗಲ್ಲ, ಆಡು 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 ಅಂತ. ಇದೇ ಒಂದು ಸಮಸ್ಯೆ ಆಗಿರ್ಬೇಕು.
ಎಸ್, ಎಲ್ಲೋ ಒಂದ್ ಕಡೆ ಅಂದ್ರೆ RCB management fans emotions ಅನ್ನ ಅಡ್ವಾಂಟೇಜ್ ಆಗಿ ತೆಗೆದುಕೊಳ್ತಾ ಇದೆ ಅಂತಾನೆ ಹೇಳಬಹುದು.
ಹೌದೌದು, ನಿಜ.
ನೋಡೋಣ ಇವತ್ತು ಹೆಂಗ್ ಆಡ್ತಾರೆ ಅನ್ನೋದ್ರ ಕುರಿತಾಗಿ. ಅಟ್ಲೀಸ್ಟ್ ಕಪ್ ಆದ್ರೂ ಗೆಲ್ದೇ ಇದ್ರು ಪರವಾಗಿಲ್ಲ, ಮ್ಯಾಚ್ ಗೆಲ್ಲಿ ಅಂತ ಎಲ್ಲರೂ ಕಾಯ್ತಾ ಇದೀವಿ. ಅಟ್ಲೀಸ್ಟ್ 6-4 ನಮ್ ಕಡೆಯಿಂದನೂ ಬರ್ಲಿ ಅಂತ. ಯಾಕಂದ್ರೆ 15-16 ವರ್ಷದಿಂದನೇ ನಾವು ಕಾಯ್ತಾ ಇದೀವಿ ಅಂತ, ಇನ್ನೊಂದು ವರ್ಷ ಕಾಯಕ್ಕಾಗಲ್ವಾ?
ಅದನ್ನೇ. ಹೌದೌದೌದು.
ಎಸ್, ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ ನಾವು ಮುಂದೆ ಹೋಗ್ತಾ ಇದೀವಿ, ಅದಕ್ಕೆ ಗೆದ್ದಿಲ್ಲ ಅನ್ಸುತ್ತೆ.
ನಾವು ಕಪ್ ಮೇಲೆ ಎಲ್ಲ ಆಸೆ ಎಲ್ಲ ಬಿಟ್ಬಿಟ್ಟಿದೀವಿ.
ಎಸ್
ಆರೆಂಜ್ ಕ್ಯಾಪು ಇಲ್ಲ ಪರ್ಪಲ್ ಕ್ಯಾಪು ಈ ಥರ ಸಣ್ಣ ಪುಟ್ಟದ ಆಸೆಗಳು ಇಟ್ಕೊಂಡು ಬದುಕ್ತಿದೀವಿ ಅಷ್ಟೇ.
ಸ್ವಲ್ಪ
ಎಸ್,
ಫೇರ್ ಪ್ಲೇನು ಬರಲ್ಲ ನಮ್ದು, ಲಾಸ್ಟಲ್ಲಿ ಇದೀವಿ ನಾವು.
ಇಲ್ಲ, ಅದು ಕಪ್ಪು ಬರ್ಬೋದೇನೋ, ಅದು ಬರಲ್ಲ ಬಿಡಿ.
ನಮ್ ತಂಡದ ಬಗ್ಗೆ ನಾವೇ ಹಿಂಗ್ ಹೇಳ್ಕೊತಾ ಇರೋದು ನಮಗೂ ನಿಜ ಬೇಜಾರಾಗುತ್ತೆ.
ಬೇಜಾರಾಗತ್ತೆ ನಿಜನೇ.
ಬಟ್ ಏನ್ ಮಾಡಕ್ಕಾಗಲ್ಲ, ಆ ತರ ಟೀಮ್ ಇದೆ.
ಆದ್ರೂ ಈ ಸಲ ಕಪ್ ನಮ್ದೇ ಅಂತ ಅನ್ಕೊಂಡು ಓಡಾಡೋದು ಅಷ್ಟೇ.
ನಮ್ ಸಮಾಧಾನಕ್ಕೆ ನಾವೇ ಹೇಳ್ಕೊಂಡು ಓಡಾಡ್ಬೇಕಷ್ಟೆ, ಬೈಯೋದು ನಾವೇ.
RCBನ ಹೊಗಳೋರು ನಾವೇ, ಬೈಯೋರು ನಾವೇ, ಎರಡೂ
ಹೌದೌದು.
ಹೌದು ಹೌದು ಹೌದು.
ನಮ್ಮಲ್ಲೇ ಇದೆ. ಸೊ ಹಂಗಾಗ್ಬಿಟ್ಟು ನಾವು RCBಗೆ ಸಪೋರ್ಟ್ ಮಾಡ್ತೀವಿ. ಇನ್ನೊಂದೇನು ಅಂದರೆ ಫ್ಯಾನ್ಸ್ಗೋಸ್ಕರ ಈ ಒಂದು 6 ಮ್ಯಾಚ್ ಏನು ಉಳಿದಿದೆ, ಆ 6 ಮ್ಯಾಚ್ನ ನಾವು ಫ್ಯಾನ್ಸ್ಗೋಸ್ಕರ ಏನಾದರೂ ಉಡುಗೊರೆ ಕೊಡಬೇಕು ಅಂತ ಹೇಳ್ಬಿಟ್ಟು ಪ್ಲೇಯರ್ಸಲ್ಲಿ ಏನಾದರೂ ಇದ್ದರೆ, ಮ್ಯಾನೇಜ್ಮೆಂಟ್ ಏನಾದ್ರೂ ಮನಸ್ಸು ಮಾಡಿದ್ರೆ, ಅವ್ರೇನಾದ್ರೂ ಒಂದು ಕನ್ಸಿಸ್ಟೆನ್ಸಿ ತಂದು ಸ್ಥಿರತೆ ಏನಾದರೂ ಕಾಪಾಡಿದ್ರೆ ಟೀಮಲ್ಲಿ, ಇವತ್ತಿನ ಮ್ಯಾಚು ಒಂದು ಒಂದು ಟೋಟಲ್ ಸ್ಕೋರಲ್ಲೇ ಡಿಪೆಂಡ್ ಅಥವಾ ಚೇಸ್ ಮಾಡುವಂಥ ಕೆಪಾಸಿಟಿ RCBಗಿದೆ. ಯಾಕಂದರೆ ಹೋದ ಮ್ಯಾಚಲ್ಲಿ 287 ಹೊಡೆದಾಗ 263 ಹೊಡೆದು ನಾವು ಚೇಸಿಂಗಲ್ಲಿ ಫಸ್ಟ್ ಬಂದ್ವಿ.
ಹ್ಮ್ ಹೌದು.
ಸೊ ಇವತ್ತೇನಾದ್ರೂ ಆ ಒಂದು ಅಷ್ಟೊಂದು ಸ್ಕೋರ್ ಹೊಡ್ಸ್ಕೊಳೋದು ಬೇಡ, ಒಂದು 250 250 ಒಳಗಡೆ ಏನಾದರೂ ಇತ್ತು ಅಂದರೆ ಎಲ್ಲ ಬ್ಯಾಟರ್ಸ್ಗಳಿಗೂ ಒಂದು ಕಾಂಪಿಟೇಷನ್ ಸ್ಕೋರ್ ಆಗುತ್ತೆ.
ಹ್ಮ್
ಬಟ್ ಏನು ಗೊತ್ತಾ, ಇಲ್ಲಿ ನೋಡಿ RCB ಅವರು ಮೊದಲು ಬ್ಯಾಟ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, 230 240 ಹೊಡೆದ್ರು ಕೂಡ ಅವ್ರು ಈಸಿಯಾಗಿ ಚೇಸ್ ಮಾಡ್ತಾರೆ.
ಹ್ಮ್ ಈಸಿಯಾಗಿ ಹೊಡಿತಾರೆ.
ಓಕೆ, ಅಕಸ್ಮಾತ್ ಇವ್ರು ಬ್ಯಾಟಿಂಗ್ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಇವ್ರು 280 ಇಲ್ಲದೆ ಬರೋದೇ ಇಲ್ಲ ಇವರು, ಅಂಥ ಪರಿಸ್ಥಿತಿ ಇದೆ.
ಹೌದು. ಹ್ಮ್ ಹ್ಮ್
ನಮ್ಮ ಬೌಲಿಂಗ್ ಅಂಥದ್ದಿದೆ, ಅವ್ರದ್ದು ಹೇಳ್ಕೊಳ್ಳುವಂಥ ಬೌಲಿಂಗ್ ಇಲ್ಲ. ಇವ್ರು ಮಂಜು ಹೇಳಿದ್ರು ಒಳ್ಳೇದೇ, ಚೇಸಿಂಗಲ್ಲಿ ನಾವು ಕೂಡ ತುಂಬ ಚೆನ್ನಾಗಿ ಆಡಿದ್ವಿ, ನಮ್ಮದು ಒಳ್ಳೆ ಫಾರ್ಮುಲೆ.
ಹ್ಮ್ ಹ್ಮ್
ಬಟ್ ಯಾವ ತಂಡವನ್ನು ನೀವು ಗೆಲ್ಲಿಸ್ತೀನಿ ಅಂತ ಹೋಗ್ತಾ ಇದ್ದೀರಲ್ಲ, ಅವ್ರದ್ದೇ ನೆಲದಲ್ಲಿ ಇವತ್ತು ಆಡ್ತಾ ಇದ್ರಿ, ನಮ್ಮ ನೆಲದಲ್ಲೇ ಅವ್ರು ಬಿಟ್ಟಿಲ್ಲ, ಇನ್ನು ಅವ್ರ ನೆಲದಲ್ಲಂತೂ ಬಿಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹೌದು ಹೌದು.
ಮತ್ತು ಇವತ್ತಂತೂ ಖಂಡಿತವಾಗ್ಲೂ ಅಭಿಷೇಕ್ ಶರ್ಮಾ, ಕ್ಲಾಸನ್ನು, ಹೆಡ್ ಇವ್ರದ್ದು ಆರ್ಭಟ ಮತ್ತೊಮ್ಮೆ ನೋಡ್ತಾ ಇರ್ತೀರಿ, ಬಾಲ್ಗಳೆಲ್ಲ ಮೇಲ್ಗಡೆನೆ ತೇಲ್ತಾ ಇರತ್ತೆ
ಹ್ಮ್
ಅಲ್ಲ, ಮಂಜು ಅವ್ರು ಹೇಳ್ತಾ ಇದ್ರು ಉಡುಗೊರೆ ಅಂತ ಅಂದ್ಬಿಟ್ಟು.
ಇವತ್ತು ಕೂಡ.
ನಾವೇನು ಎಕ್ಸ್ಪೆಕ್ಟೇ ಮಾಡಬಾರ್ದು ಉಡುಗೊರೆ, ಅವ್ರು ಕೊಟ್ಟಾಗ ತಗೋಬೇಕಷ್ಟೇ.
ಅವ್ರು
ಅಷ್ಟೇ.
ನಾವೆಲ್ಲ
ಅಲ್ಲ ಕೊಡ್ತಾನೆ ಇಲ್ಲ ಅವರು.
ಈಗ
ಎಕ್ಸ್ಪೆಕ್ಟ್ ಮಾಡಿದ್ರೆ ಏನು ಸಿಗೋದಿಲ್ಲ
ಹೌದೌದು.
ನಾವು ಹೈಯೆಸ್ಟ್ ರನ್ ಹೊಡೆದಾಗ ನಾವು ಹೇಳ್ಕೊಂಡಿದ್ವಿ, ನಾವು ನಮ್ಮದು ಹೈಯೆಸ್ಟ್ ಇತ್ತು.
ನಮಗೆ.
ಲೋಯೆಸ್ಟ್ ಹೊಡೆದಾಗಲೂ ನಾವು ಹೆಮ್ಮೆಯಿಂದ ಹೇಳ್ಕೊಂಡಿದ್ವಿ, ನಮ್ಮಷ್ಟು ಲೋಯೆಸ್ಟ್ ಇದೆ, ನಾವು ನಮ್ಮನ್ನು ಬೀಟ್ ಮಾಡೋಕ್ಕಾಗಲ್ಲ, ನೀವು ಬೀಟ್ ಮಾಡಿರಿ ಅಂತ. ಈಗ ಲೋಯೆಸ್ಟನ್ನ ಬೀಟ್ ಮಾಡಿಬಿಟ್ಟಿದ್ದಾರೆ, ಹೈಯೆಸ್ಟ್ನ ಲೋಯೆಸ್ಟ್ನ ಬೀಟ್ ಮಾಡಲಿ. ಸೊ
ಈಗ ನೀವು ಹೇಳ್ತಾ ಇರೋದು ನಮ್ಗೆ ಉಳ್ದಿರೋದು 6 ಮ್ಯಾಚ್, 6 ಮ್ಯಾಚ್ ಉಡುಗೊರೆ ಆಗಬೇಕು ಅಂತ.
ಹೌದೌದು,
ಇಲ್ಲ, ಯಾವುದೋ ಒಂದು ಮ್ಯಾಚಲ್ಲಿ ಕೊಡ್ತಾರೆ, ಅದನ್ನ ತಗೊಳ್ಳಿ, ಅವ್ರು ಕೊಟ್ಟಾಗ ತಗೊಳ್ಳಿ ಅಷ್ಟೇ.
ಇನ್ನೂ ಒಂದು ಆಸೆ ಇದೆ ಗೊತ್ತಾ, 6 ಮ್ಯಾಚ್ ಗೆದ್ರೆ ನಾವು ಹೋಗ್ತೀವಿ ಅನ್ನುವಂಥದ್ದು ಕೆಲವೊಬ್ರು
ಇಲ್ಲ,
ಹೌದು
100% ಇದು
ಇದೆ.
ಹೌದು ಹೌದು.
ಭಾಳ ಸಲ ಆಗಿದೆ ಮೇಡಮ್. ಇದು 14 ಪಾಯಿಂಟ್ ಇಟ್ಕೊಂಡು
ಅದು ಹೆಂಗಂತ
ಹ್ಮ್
ನಾವು ಅವಾಗ 9 8 8 ಮ್ಯಾಚ್ 8 ಟೀಮ್ ಇದ್ದಾಗ 14 ಮ್ಯಾಚ್ ಗೆದ್ದಾಗ ಒಂದು ಲಕ್ಕಿಲಿ ಹೋಗಿದ್ದೀವಿ.
ಹ್ಮ್
ಯಾಕಂದರೆ ನಾವು ಏನು ಅಂದರೆ 6ಕ್ಕೆ 6 ಮ್ಯಾಚ್ ಗೆದ್ದು ಟಾಪಲ್ಲಿರೋರು 3 ಜನ ಏನಾದ್ರೂ ರೆಗ್ಯುಲರಾಗಿ ಗೆಲ್ತಾ ಹೋದರೆ ಕೆಳಗ್ಲೋರಿಗೆ ಮೈನಸ್ ಆಗ್ತಾ ಹೋಗುತ್ತೆ, ನಮಗೇನಾದರೂ ಒಂಚೂರು ಅದೇ ನಾವು ನಮ್ದು ಏನಿದ್ರು RCB
ಹ್ಮ್
ಅದೇ ಈ ತರ ಒಂದು
ಇಲ್ಲ ಇಲ್ಲ, ಆ ಸೀಸನ್ಗಳೇ ಬೇರೆ ಥರ ಇತ್ತು, ಆ ಟೀಮ್ಗಳೇ ಬೇರೆ ಥರ ಇತ್ತು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಈಗಿನ ಟೀಮ್ಗಳಿಗೆ ಹೋಲಿಸ್ಕೊಂಡ್ರೆ ಒಂದೊಂದು ಮೈನಸ್ ಪಾಯಿಂಟ್ಗಳಿಗೂ ಕೂಡ ಈಗ ಪ್ಲಸ್ಗಳನ್ನು ಹುಡುಕ್ತಾ ಇದ್ದಾರೆ. ಅಂಥ ಟೀಮ್ಗಳಿದ್ದಾಗ ನಾವು ದೊಡ್ಡ ಕ್ಯಾಲ್ಕುಲೇಟರ್ ಇಟ್ಕೊಂಡು ಕುತ್ಕೊಂಡ್ರು ಈ ಸರಿ ನಾವು ಹೋಗಕ್ಕೆ ಸಾಧ್ಯನೇ ಇಲ್ಲ. ನಾನೇ ಇಲ್ಲೇ ಬರೆದು ಕೊಡ್ತೀನಿ,
ಇಲ್ಲ ಇಲ್ಲ, ಈ ತರ ಕ್ಯಾಲ್ಕುಲೇಟ್ ಮಾಡ್ಕೊಂಡು ನಮಗ್ ನಾವು ಖುಷಿ ಪಟ್ಕೊಳ್ಳೋದು
ಖುಷಿ
ನಮಗೆ ಅದೇ
ಅಷ್ಟೇ
ಅಷ್ಟೇ.
ಪಡ್ಬೇಕು ಅಷ್ಟೇ ಅಷ್ಟೇ.
ಅಷ್ಟೇ.
ನಮಗೂ
ಹಾಂ
ಫ್ಯಾನ್ಸ್ಗೆ ಬೇಜಾರಾಗದೇ ಇರೋ ರೀತಿ ಹೋಗ್ತಾರೆ ಅನ್ನೋ ರೀತಿ ಸಮಾಧಾನ
ಹಾಂ ಓಕೆ. ಹಾಂ
ಹೋಗ್ತಾರೆ
ಈಗ ಯಾರು RCBನ ಹೇಟ್ ಮಾಡ್ತಿರ್ತಾರೋ ಅವ್ರ ಹತ್ರ ಹೋಗಿ ಈ ತರ ಡಿಸ್ಕಸ್ ಮಾಡೋದು ಅಷ್ಟೇ ನಾವು ನಮ್ ಖುಷಿಗೆ ಅದು.
ಪಡಿಸ್ತಿದಾರೆ ಅಷ್ಟೇ. ಎಸ್ ಎಸ್
100%. ಯಾಕಂದರೆ ಅವ್ರು ಮಾತಾಡಬಾರ್ದು, ನಮ್ಮ ಟೀಮ್ ಬಗ್ಗೆ ನಾವೇ ಮಾತಾಡಬೇಕು. ಈಗ ಕ್ಯಾಲ್ಸಿ 14 ಮ್ಯಾಚ್ ಬಂದರೆ ಪ್ಲಸ್ ಆದರೆ ನಮ್ಮದು
ಇವ್ರು ಸೋತ್ರೆ ನಾವು ಮೇಲಕ್ಕೆ ಬರ್ತೀವಿ, ಅವ್ರು ಗೆದ್ರೆ ನಾವು ಕೆಳಗ್ ಬರ್ತೀವಿ. ಯಾರೋ ಇಬ್ರ ಮಧ್ಯೆ ಪೈಪೋಟಿ ನಡೀತಾ ಇದ್ರೆ ಅವ್ರು ನಾವು ಬರ್ತೀವಿ ಅನ್ನೋದು ಒಂದು ಸಣ್ಣದ ಎಕ್ಸ್ಪೆಕ್ಟೇಷನ್.
100% ಹಿಂಗೆ ನಾವು ಬರ್ತೀವಿ. ಅವರು ಒಬ್ಬರು.
ಎಸ್, ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡೆ 16 ವರ್ಷ ಬಂದ್ಬಿಟ್ರಿ, ಮುಂದಿನ ವರ್ಷ ಮುಂದಿನ ವರ್ಷ ಅಂತ.
ಹಾಂ ಬಂದ್ವಿ. ಹೌದೌದು.
ಎಸ್, ನೋಡೋಣ ಇವತ್ತಿನ ಮ್ಯಾಚ್ ಹೇಗೆ ಆಡ್ತಾರೆ, ಯಾವ ರೀತಿ ಬಾರಿಸ್ತಾರೆ, 6-4 ಅಥವಾ ಮತ್ತೆ ವಾಪಸ್ ಬಂದ್ಬಿಡ್ತಾರಾ ಅನ್ನೋದ್ರ ಕುರಿತಾಗಿ.
ಹ್ಞೂ,
Yes, thank you so much, ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರಿ ಮೂರು ಜನಕ್ಕೂ ಕೂಡ.
thank you, thank you.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ RCB versus SRH ಇವತ್ತಿನ ಮ್ಯಾಚ್ನಲ್ಲಿ ಗೆದ್ದು ಬೀಗೋದು ಯಾರು ಅನ್ನೋದ್ರ ಕುರಿತಾಗಿ ಮತ್ತೆ ನಾಳೆ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಬರ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.